ವೀಕ್ಷಕರೇ ನಮಸ್ಕಾರ. ಬಾಂಗ್ಲಾದೇಶದಲ್ಲಿರುವ ಹಿಂದೂ ಪ್ರಜೆಗಳ ಮೇಲೆ ಮಿತಿ ಮೀರಿದ ದೌರ್ಜನ್ಯ ಆಗ್ತಾ ಇದೆ. ಯಾವಾಗ ಶೇಖ್ ಹಸೀನಾ ಸರ್ಕಾರದ ಪತನವಾಯಿತು, ಅದಾದ ಬಳಿಕ ಈ ಇಸ್ಲಾಮಿಕ್ ಮೂಲಭೂತವಾದಿಗಳು ಹಿಂದೂಗಳ ಮೇಲೆ ತಮ್ಮ ಹಿಡಿತ ಸಾಧಿಸುತ್ತಿದ್ದಾರೆ. ನಿರಂತರ ಹಿಂದೂಗಳ ಮೇಲೆ ದಬ್ಬಾಳಿಕೆ ನಡೆಸ್ತಾ ಇದ್ದಾರೆ. ಹಿಂದೂಗಳನ್ನ ಕಂಡ ಕಂಡಲ್ಲಿ ಕೊಲ್ತಾರೆ, ಅವರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸ್ತಾರೆ. ಹಿಂದೂಗಳ ಮನೆಗಳನ್ನ ಸುಡುವುದು, ಅಮಾಯಕ ಹಿಂದೂ ಹೆಣ್ಣು ಮಕ್ಕಳು ಮತ್ತು ಮಹಿಳೆಯರ ಮೇಲೆ ಅವರ ಪೋಷಕರ ಎದುರಲ್ಲೇ ಬಲಾತ್ಕಾರವೆಸಗುವುದು, ಹೀಗೆ ಎಷ್ಟು ಕ್ರೂರವಾಗಿ ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡಲಾಗ್ತದೋ ಆ ಎಲ್ಲ ಆಯಾಮಗಳಿಂದ ಮುಸ್ಲಿಂ ಮೂಲಭೂತವಾದಿಗಳು ಹಿಂದೂಗಳ ಮೇಲೆ ನಿರಂತರ ಶೋಷಣೆ ಮಾಡ್ತಾ ಇದ್ದಾರೆ. ಆದ್ರೆ ವಿಪರ್ಯಾಸ ಏನಂದ್ರೆ, ಇದೆಲ್ಲವನ್ನ ಗಮನಿಸ್ತಿರುವ ಬಾಂಗ್ಲಾದೇಶ ಸರ್ಕಾರ ಕೂಡ ಹಿಂದೂಗಳ ದಮನ ಕಾರ್ಯದಲ್ಲಿ ತೊಡಗಿದೆ. ಕನಿಷ್ಠ ಪಕ್ಷ ದೇಶದ ನಾಗರಿಕರನ್ನ ರಕ್ಷಣೆ ಮಾಡಬೇಕಾದ ಹೊಣೆಯನ್ನು ಮರೆತು ಅಲ್ಲಿ ಯೂನಸ್ ನೇತೃತ್ವದ ಸರ್ಕಾರ ಮೂಲಭೂತವಾದಿಗಳ ಕೃತ್ಯಕ್ಕೆ ಸಾಥ್ ನೀಡ್ತಾ ಇದೆ. ಪೊಲೀಸರು, ಸೇನೆ ಮತ್ತು ಅಲ್ಲಿನ ಸರ್ಕಾರ ಅಮಾಯಕ ಹಿಂದೂಗಳ ಮೇಲೆ ಹಿಂಸಾಚಾರ ನಡೆಸ್ತಾ ಇದೆ. ಇದಕ್ಕೆ ನಿದರ್ಶನ ಎಂಬಂತೆ ಹಿಂದೂಗಳ ಮೇಲೆಯೇ ಮೊಕದ್ದಮೆಗಳನ್ನ ಹಾಕಿ ಜೈಲಿಗೆ ತಳ್ತಾ ಇದೆ. ಇದೀಗ ಬಾಂಗ್ಲಾದ ISKCON ಸಂತ ಚಿನ್ಮಯ ಕೃಷ್ಣದಾಸ್ ಅವರನ್ನು ಕೂಡ ಸುಳ್ಳು ಮೊಕದ್ದಮೆ ದಾಖಲಿಸಿ ಜೈಲಿಗೆ ಕಳುಹಿಸಿದ್ದು ಮಾತ್ರವಲ್ಲದೆ ಅವರ ಮೇಲೆ ದೇಶದ್ರೋಹದ ಮಹಾ ಆರೋಪ ಹೊರಿಸಲಾಗಿದೆ. ಹಿಂದೂಗಳ ಮೇಲೆ ನಿರಂತರ ದೌರ್ಜನ್ಯ ನಡೆಸುತ್ತಿದ್ದ ಹಿನ್ನೆಲೆಯಲ್ಲಿ ಹಿಂದೂಗಳ ರಕ್ಷಣೆಗಾಗಿ ಕೃಷ್ಣದಾಸ್ ಅವರು ಪ್ರತಿಭಟನೆಗೆ ಇಳಿದಿದ್ರು. ದೇಶ ಸಮ್ಮಿಲಿತ ಸನಾತನ ಜಾಗರಣ ವೇದಿಕೆಯನ್ನ ಸ್ಥಾಪಿಸಿ ಬಾಂಗ್ಲಾದೇಶದ ಎಲ್ಲಾ ಹಿಂದೂಗಳನ್ನ ಒಗ್ಗೂಡಿಸುವಲ್ಲಿ ಅವರು ಸಫಲರಾಗಿದ್ದರು. ಸಂತ ಕೃಷ್ಣದಾಸರ ರ್ಯಾಲಿಗಳಿಗೆ ಲಕ್ಷಾಂತರ ಸಂಖ್ಯೆಯ ಹಿಂದೂಗಳು ಸೇರಲಾರಂಭಿಸಿದ್ದಾರೆ. ಇದು ಸಹಜವಾಗಿ ಬಾಂಗ್ಲಾ ಸರ್ಕಾರ ಮತ್ತು ಅದಕ್ಕಿಂತಲೂ ಮುಖ್ಯವಾಗಿ ದೇಶವನ್ನು ಇಸ್ಲಾಮಿಕ್ ರಾಷ್ಟ್ರವನ್ನಾಗಿಸಲು ಪ್ರಯತ್ನ ಮಾಡುತ್ತಿರುವ ಜಮಾತ್ ಇ ಇಸ್ಲಾಮಿಗೆ ಆತಂಕ ಹುಟ್ಟಿಸಿದೆ. ಅದಕ್ಕಾಗಿ ಈಗ ಹಿಂದೂಗಳ ಒಗ್ಗಟ್ಟು ಮುರಿಯುವ ಯತ್ನವಾಗಿ ಸಂತ ಕೃಷ್ಣದಾಸ್ ಅವರನ್ನು ಬಂಧಿಸಲಾಗಿದೆ. ಜೊತೆಗೆ ISKCON ಮೇಲೆ ನಿಷೇಧ ಹೇರುವಂತೆಯೂ ಮೂಲಭೂತವಾದಿಗಳಿಂದ ಆಗ್ರಹ ಕೇಳಿಬರುತ್ತಿದೆ. ISKCON ಒಂದು ಮೂಲಭೂತವಾದಿ ಧಾರ್ಮಿಕ ಸಂಸ್ಥೆ ಎಂದು ಕರೆದು ಬಾಂಗ್ಲಾದೇಶದಲ್ಲಿ ISKCON ಅನ್ನು ಬ್ಯಾನ್ ಮಾಡುವಂತೆ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಲಾಗಿದೆ. ಮಾಧ್ಯಮ ವರದಿಗಳ ಪ್ರಕಾರ ಚಿನ್ಮೋಯ್ ಕೃಷ್ಣದಾಸ್ ಬಂಧನದ ನಂತರ ಬಾಂಗ್ಲಾದೇಶದಲ್ಲಿ ದೊಡ್ಡ ಪ್ರಮಾಣದ ಪ್ರತಿಭಟನೆಗಳು ಪ್ರಾರಂಭವಾದವು. ಇದನ್ನ ನಿಲ್ಲಿಸಲು ಅಶ್ರುವಾಯು ಶೆಲ್ಗಳನ್ನ ದೊಡ್ಡ ಪ್ರಮಾಣದಲ್ಲಿ ಹಾರಿಸಲಾಯಿತು ಮತ್ತು ಲಾಠಿ ಚಾರ್ಜ್ ಸಹ ಮಾಡಲಾಯ್ತಂತೆ. ಇದರಲ್ಲಿ 50ಕ್ಕೂ ಹೆಚ್ಚು ಜನರು ಗಂಭೀರ ಗಾಯಗೊಂಡಿದ್ದಾರೆ ಎಂದು ತಿಳಿದು ಬಂದಿದೆ. ಸಂತ ಕೃಷ್ಣದಾಸರ ಬಂಧನಕ್ಕೆ ಭಾರತವು ಅಧಿಕೃತವಾಗಿ ಕಳವಳ ವ್ಯಕ್ತಪಡಿಸಿದ್ದು, ಭಾರತದ ವಿದೇಶಾಂಗ ಸಚಿವಾಲಯ ಬಾಂಗ್ಲಾ ಹಿಂದೂಗಳ ರಕ್ಷಣೆಗೆ ಕ್ರಮ ತೆಗೆದುಕೊಳ್ಳುವಂತೆ ಅಲ್ಲಿನ ಸರ್ಕಾರವನ್ನ ಕೋರಿದೆ. ಜಾಗತಿಕವಾಗಿ ಕೂಡ ಬಾಂಗ್ಲಾ ಹಿಂದೂಗಳು ಕುರಿತಂತೆ ಬೆಂಬಲ ವ್ಯಕ್ತವಾಗತೊಡಗಿದೆ. ಆದ್ರೆ ಪ್ಯಾಲೆಸ್ತೀನ್ ಮುಸ್ಲಿಮರ ಪರವಾಗಿ ಇಲ್ಲಿ ಪ್ರದರ್ಶನ ನಡೆಸುವ ಜಾತ್ಯತೀತವಾದಿಗಳು, ಲಿಬರಲ್ಗಳು, ಕಾಂಗ್ರೆಸ್ ಪಕ್ಷ, ಎಡಪಂಥೀಯರು ಬಾಂಗ್ಲಾದ ಹಿಂದೂಗಳ ಮೇಲಾಗುತ್ತಿರುವ ದೌರ್ಜನ್ಯದ ವಿರುದ್ಧ ಯಾಕೆ ಒಂದೇ ಒಂದು ಮಾತುಗಳನ್ನಾಡ್ತಿಲ್ಲ?
ಇದರಿಂದಲೇ ಕಾಂಗ್ರೆಸ್ನ ಇಬ್ಬಗೆ ಧೋರಣೆ ಸ್ಪಷ್ಟವಾಗ್ತಾ ಇದೆ. ಬಾಂಗ್ಲಾದೇಶದ ಹಲವು ಭಾಗಗಳು ಭೀಕರ ಪ್ರವಾಹಕ್ಕೆ ಒಳಗಾದಾಗ ಇದೇ ISKCON ಅಲ್ಲಿ ಜಾತಿ, ಮತ, ಧರ್ಮಗಳೆಂದು ನೋಡದೆ ಎಲ್ಲರಿಗೂ ಅನ್ನ, ಆಹಾರ, ಬಟ್ಟೆಗಳನ್ನ ನೀಡಿತ್ತು. ಅಲ್ಲಿನ ISKCON ಬಾಂಗ್ಲಾದೇಶವನ್ನು ಪರಕೀಯ ದೇಶ ಎಂದು ಯಾವತ್ತೂ ಪರಿಗಣಿಸಲೇ ಇಲ್ಲ. ನಮ್ಮದೇ ದೇಶ ಎಂಬ ರೀತಿಯಲ್ಲಿ ಅಲ್ಲಿನ ಎಲ್ಲಾ ಜನರೊಂದಿಗೆ ಬೆರೆತು ಒಂದಾಗಿತ್ತು. ಆದರೆ ಆ ಜನಾಂಗ ಮಾತ್ರ ISKCON ಮತ್ತು ಅಲ್ಲಿನ ಅಲ್ಪಸಂಖ್ಯಾತ ಹಿಂದೂಗಳು ನಮ್ಮವರು ಎಂದು ಯಾವತ್ತೂ ಪರಿಗಣಿಸಲೇ ಇಲ್ಲ. ಮತಾಂಧತೆಯೇ ಜೀವಾಳ ಎಂದುಕೊಂಡಿರುವ ಜನಾಂಗದಿಂದ ಮನುಕುಲ ಪಾಠ ಕಲಿಯುವಂಥದ್ದು ಸುಮಾರಿದೆ. ಒಂದಂತೂ ಸತ್ಯ, ಅಪಾತ್ರರಿಗೆ ಯಾವತ್ತೂ ದಾನ ಮಾಡಬಾರ್ದು. ISKCON ಇವತ್ತು ಪಾಠ ಕಲಿತಿರಬಹುದು. ಈ ಪಾಠವನ್ನು ಎಲ್ಲರಿಗೂ ಕಲಿಯಬೇಕಾದ ಅವಶ್ಯಕತೆ ಕೂಡ ಇದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.